ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳು ಇದೆ. ಆ ಒಂದು ಗಿಡ ಮರ ಬಳ್ಳಿಗಳನ್ನು ನಾವು ಉಪಯೋಗಿಸ್ಕೊತಾ ಇಲ್ಲ. ನಾವು ರೆಡಿಮೇಡ್ಗೆ ಹೋಗ್ತಾಯಿದ್ದೀವಿ. ಎಲ್ಲ ರೆಡಿಮೇಡ್ ಫುಡ್ಡೇ ಬೇಕು ನಮಗೆ. ಆ ರೆಡಿಮೇಡಿಂದ ನಮಗೇನಾಗ್ತಾಯಿದೆ, ನಮ್ಮ ದೇಹ ಕಲ ಕಳ್ಕೊತಾ ಇದ್ದೀವಿ, ನಮ್ಮ ಆಯುಸ್ಸು ಕಳ್ಕೊತಾ ಇದ್ದೀವಿ. ನಮ್ಮ ಭಾರತೀಯ ಇದ್ರ ಪ್ರಕಾರ ಎಷ್ಟೋ ವರ್ಷಗಳ ಕಾಲ ಬದುಕುತ್ತಾರೆ ಅಂತಾರೆ. ಆದರೆ ಈ ರಾಸಾಯನಿಕ ಸೇವನೆಯಿಂದ ನಾವು ಅಷ್ಟು ಕಾಲ ನಾವು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಮೊನ್ನೆ ಸೆನ್ಸಸ್ ಪ್ರಕಾರ ಒಂದು ನಲವತ್ತು ವರ್ಷಕ್ಕೆ ಈಗ ಆಯುಸ್ಸು ಮುಗಿದೋಗುತ್ತೆ. ಕಾರಣ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು ಇವೆಲ್ಲ ಅಂತಾರೆ. ಆದರೆ ನಾವು ಈಗ ಅದನ್ನೇ ಜಾಸ್ತಿ ಅವಲಂಬಿಸಿದ್ದೀವಿ, ಅದನ್ನು ಜಾಸ್ತಿ ಅವಲಂಬಿಸಿದ್ದಾನೆ. ನೋಡಿ, ಇದು ಸೆಸಾಮಮ್ ಅಂತ ಅಂದರೆ ಎಳ್ಳು, ಕಾಡೆಳ್ಳು, ಕಾಡು ಕಾಡಲ್ಲಿ ಬೆಳೆಯುವಂತಹ ಎಳ್ಳಿದು. ನೋಡಿ, ಕಾಡಲ್ಲಿ ಬೆಳೀತದೆ ಇದು. ನಾವು ಬೆಳೆಯುವಂಥದ್ದು ಜಮೀನುಗಳು ಹಾಕಿ ಇದು ಮಾಡ್ತೀವಿ. ಇದು ನೋಡಿ, ಕಾಡಲ್ಲಿ ಕಾಡೆಳ್ಳಿದು. ಅದರ ಬೀಜ. ಈ ಎಳ್ಳಲ್ಲಿ ಅನೇಕ ರಸಾಯನಗಳು ಜಾಸ್ತಿ ಇದೆ. ನಮಗೆ ಬೇಕಾದಂತಹ ಇದರಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇದೆ, ರಿಚ್ ಇನ್ ಕ್ಯಾಲ್ಸಿಯಮ್ಮು ಈ ಕಾಡೆಳ್ಳಲ್ಲಿದೆ. ನೋಡಿ, ಈ ಕಾಡೆಳ್ಳು ಇದಕ್ಕೆ ಯಾರು ಔಷಧಿ ಹೊಡೆಯಲ್ಲ, ಮದ್ದು ಹೊಡೆಯಲ್ಲ, ಯಾವ ಕೀಟನಾಶಕಕ್ಕಲ್ಲ, ಯಾವ ಗೊಬ್ಬರನೂ ಇಲ್ಲ. ತನ್ನಷ್ಟು ತಾನೇ ಬೆಳೆಯುವಂಥದ್ದು ಈ ಒಂದು wild sesamum. ನೋಡಿ, ಅಲ್ಲೊಂದು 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 ಬಿದ್ದಿದೆ. ಭಾರಿ ಚೆನ್ನಾಗಿ ಅದರ ಬೀಜವನ್ನು ಕಲೆಕ್ಟ್ ಮಾಡ್ತಾಯಿದ್ದೀನಿ ನಾನು. ಇದರಲ್ಲಿ ನಮಗೆ ಬೇಕಾದಂತಹ ಎಲ್ಲ ರೀತಿಯ ರಸಾಯನಗಳು ಸಿಗುತ್ತೆ ನಮಗೆ. ಆ ರಸಾಯನಗಳು ಇದರಲ್ಲಿ ಈ ಎಳ್ಳಿಂದ ಹೆಣ್ಣು ಮಕ್ಕಳಿಗೆ ಒಳ್ಳೆಯದು, ಗಂಡಸ್ರಿಗೆ ಒಳ್ಳೆಯದು, ರಿಚ್ ಇನ್ ಕ್ಯಾಲ್ಸಿಯಂ. ಒಂದಲ್ಲ ಎರಡಲ್ಲ, ಅನೇಕ ರೀತಿ. ಇದು ಇದರಲ್ಲಿ ಇಷ್ಟು ಸೇವನೆ ಮಾಡೋದೊಂದೇ, ಆ ಎಳ್ಳು ನೂರು ಗ್ರಾಮ್ ಸೇವನೆ ಮಾಡೋದೊಂದೇ. ಅಂದರೆ ಇದರಲ್ಲಿರುವ ಅಂಶ ಅದರಲ್ಲಿರಲ್ಲ. ಇದು ಕಾಡು, ಕಾಡಲ್ಲಿ ಬೆಳೆಯುವಂತಹ ಎಳ್ಳಿದು. ನೋಡಿ, ಅದರ ಫ್ಲವರು ಈ ಥರ ಇರ್ತದೆ, ಅದರ ಹೂವು.
ಈ ಥರ ಇರ್ತದೆ. ಪ್ರಕೃತಿ ನಮಗೆ ಕೊಟ್ಟಿರ್ತಕ್ಕಂತಹ ಕೊಡುಗೆ ಇದು. ಸ್ನೇಹಿತರೆ, ಇಂತಹ ಒಂದು ಇದು ಶನಿವಾರ ಸೇವನೆ ಮಾಡೋದ್ರಿಂದ ಭಾರಿ ಒಳ್ಳೆಯದು ಅಂತಾರೆ. ಕಾರಣ ಇದು ನಮ್ಮ ಶನಿ ಮಹಾತ್ಮನಿಗೆ ಅಚ್ಚುಮೆಚ್ಚು. ಅನೇಕ ಕಾಯಿಲೆಗಳಿಗೂ ಇದು ಮದ್ದಾಗುತ್ತೆ. ಇಷ್ಟು ಶಕ್ತಿ ಇರುವಂತಹ ಒಂದು ನೋಡಿ ಕಾಡಲ್ಲಿ ಯಾವ ಥರ ಬೆಳೀತದೆ ಅಂತ. ಇದಕ್ಕೆ ಯಾರು ನೀರು ಹಾಕಲ್ಲ, ಗೊಬ್ಬರ ಹಾಕಲ್ಲ, ಏನೂ ಹಾಕಲ್ಲ ಇದಕ್ಕೆ. ಸ್ನೇಹಿತರೆ, ಈ ಕಾಡಲ್ಲಿ ಅಷ್ಟು ಅಂಶ ಇದೆ. ಸೆಸಮ್ ಅಂತ, wild sesamum ಅಂತ. ಸ್ನೇಹಿತರೆ, ಇಂಥದನ್ನು ನಾವು ಕಲೆಕ್ಟ್ ಮಾಡಿಕೊಂಡು ಸೇವನೆ ಮಾಡಿದ್ರೆ ನಮಗೆ ಅದರಿಂದ ಪ್ರಯೋಜನ ಜಾಸ್ತಿ ಇದೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ಹೋಗಲಿ. ನಮಸ್ಕಾರ ಸ್ನೇಹಿತರೆ.